ಪ್ರಿಯ ವೀಕ್ಷಕರೇ, ಹತ್ತೊಂಬತ್ತನೇ ಆಗಸ್ಟ್ ಹತ್ತೊಂಬತ್ತರ ಯುವತಿ ವರ್ಷಿಣಿ ಅತ್ಯಾಚಾರ ಹಾಗೂ ಕೊಲೆಗೆ ಸಂಬಂಧಿಸಿದಂತೆ ಭಾರತೀಯ ದಲಿತ ಸಂಘರ್ಷ ಸಮಿತಿ, ಕನ್ನಡ ಪರ ಸಂಘಟನೆಯಾದ ಕರ್ನಾಟಕ ವಿಜಯ ಸೇನೆ ಹಾಗೂ ಎ ಬಿ ವಿ ಪಿ ಇವುಗಳನ್ನೊಳಗೊಂಡಂತೆ ಚಿತ್ರದುರ್ಗದ ಹೃದಯ ಭಾಗವೆಂದೇ ಕರೆಯಲ್ಪಡುವ ಜಿಲ್ಲಾಧಿಕಾರಿ ಕಚೇರಿ ವೃತ್ತದಲ್ಲಿ ಮೃತ ಯುವತಿಯ ಸಾವಿಗೆ ನ್ಯಾಯ ಕೊಡಿಸಲು ಉಗ್ರವಾದ ಪ್ರತಿಭಟನೆಯನ್ನು ಕೈಗೊಂಡು ನ್ಯಾಯಕ್ಕಾಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.
ಮೃತ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಲೇಬೇಕು, ಸಿಗಲೇಬೇಕು. ಅತ್ಯಾಚಾರಿ ಆರೋಪಿಗಳನ್ನು ಗುಂಡಿಕ್ಕಿ ಕೊಲ್ಲಲೇಬೇಕು, ಕೊಲ್ಲಲೇಬೇಕು. ಏತಕ್ಕಾಗಿ ಹೋರಾಟ?
ಪ್ರೊಟೆಕ್ಷನ್ ಕೊಟ್ಕೊಂಡು ರಿಯಲ್ ಆಗಿ ಸುಟ್ಟಾಕಿರೋ ಹೆಣ್ಮಕ್ಳಿಗೆ ಅವಳು ಬರ್ಬೇಕು ನ್ಯಾಯ ಕೇಳಕ್. ಮತ್ತೆ
ಅಂತದ್ಕೆಲ್ಲ ಬರಲ್ಲ ಆಂಟಿ.
ಅವಳು ನ್ಯಾಯ ಕೇಳಕ್ ಬರ್ಬೇಕು.
ಏನ್ ಮಾಡಾಕಿದ್ರಲ್ಲಪ್ಪ, ನನ್ ಕಂದನ್ ಕೊಡ್ರೋ ನನಗೆ, ನನಗೆ ಕಂದನ್ ಕೊಡ್ರೋ, ನನ್ ಕಂದ ಏನ್ ಮಾಡಿತ್ತ ನನಗೆ, ನನ್ ಕಂದನ್ ಕೊಡ್ರು.
ನೋಡಪ್ಪ, ಆರೋಪಿ ನೀಡಿದ್ದೆ ಅಲ್ಲಪ್ಪ, ಕೇಳಿಲ್ಲ. ಆರೋಪಿ ನೀಡಲ್ಲ ಯಾವನ್ ಹೇಳಿದ್ದಿಲ್ಲಿ? ಟೈಮ್ ಕೊಡ್ಬೇಕಲ್ಲ, ಅದನ್ನಪ್ಪ ಹಿಡಿತೀವಿ, ಟೈಮ್ ಕೊಡ್ಬೇಕಲ್ಲ. ಅದನ್ನೇ ಟೈಮ್ ಕೊಡ್ಬೇಕು.
ಪ್ರೊಟೆಕ್ಷನ್ ಕೊಟ್ಕೊಂಡು ರಿಯಲ್ ಆಗಿ ಸುಟ್ಟಾಕಿರೋ ಹೆಣ್ಮಕ್ಳಿಗೆ ಅವಳು ಬರ್ಬೇಕು ನ್ಯಾಯ ಕೇಳಕ್. ಮತ್ತೆ ಅವಳು ನ್ಯಾಯ ಕೇಳಕ್ ಬರ್ಬೇಕು.
ಏನ್ ಮಾಡಾಕಿದ್ರಲ್ಲಪ್ಪ, ನನ್ ಕಂದನ್ ಕೊಡ್ರೋ ನನಗೆ, ನನಗೆ ಕಂದನ್ ಕೊಡ್ರೋ, ನನ್ ಕಂದ ಏನ್ ಮಾಡಿತ್ತ ನನಗೆ, ನನ್ ಕಂದನ್ ಕೊಡ್ರು.
ನೋಡಪ್ಪ, ಆರೋಪಿ ನೀಡಿದ್ದೆ ಅಲ್ಲಪ್ಪ, ಕೇಳಿಲ್ಲ. ಆರೋಪಿ ನೀಡಲ್ಲ ಯಾವನ್ ಹೇಳಿದ್ದಿಲ್ಲಿ? ಟೈಮ್ ಕೊಡ್ಬೇಕಲ್ಲ, ಅದನ್ನಪ್ಪ ಹಿಡಿತೀವಿ, ಟೈಮ್ ಕೊಡ್ಬೇಕಲ್ಲ. ಅದನ್ನೇ ಟೈಮ್ ಕೊಡ್ಬೇಕು.
ಮತ್ತೆ ಮತ್ತೆ
ಮಾಡಲ್ಲ ಅಂತ ಯಾರು ಹೇಳಿದ್ದಾರೆ?
ಮುಂದೆ ನಿಲ್ಲಿಸೋರು ಹೇಳಿಲ್ವಾ ಸಾಹೇಬ್ರು?
ಎಷ್ಟೊತ್ತಿನಾಗಿ ನಾನು
ಪ್ರಿಯ ವೀಕ್ಷಕರೇ, ಈ ಒಂದು ದಾರುಣ ಘಟನೆಯಿಂದ ಸಿ ಟೌನ್ ಚಾನಲ್ ಸಮಾಜಕ್ಕೆ ಹಾಗೂ ಪೋಷಕರಿಗೆ ಮನವಿ ಮಾಡಿಕೊಳ್ಳುವುದೇನೆಂದರೆ, ಮುಂಜಾಗ್ರತಾ ಕ್ರಮಗಳನ್ನು ಸದಾ ತಮ್ಮ ಕುಟುಂಬ ಹಾಗೂ ಮಕ್ಕಳಿಗೆ ತೆಗೆದುಕೊಳ್ಳುವುದು ತುಂಬ ಅನಿವಾರ್ಯ ಎಂದು ಈ ಮೂಲಕ ತಿಳಿಸಲು ಇಚ್ಛಿಸುತ್ತೇವೆ. ಇದು C town channel twenty four into seven. Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇದು ನಿಮ್ಮ ಚಿತ್ರದುರ್ಗದ ಜನರ ನಾಡಿಮಿಡಿತ.
ಯಾಕಿಲ್ಲ, ಯಾಕಿಲ್ಲ? ಜಿಲ್ಲಾ ಮಂತ್ರಿಗಳ, ನಿಮ್ಮ ಕ್ಷೇತ್ರದ ವಿದ್ಯಾರ್ಥಿನಿ ಕೊಲೆ ಆಗಿರುವುದು ನಿಮಗೆ ಗೊತ್ತಿಲ್ಲವೇ? ಗೊತ್ತಿಲ್ಲವೇ? ಜಿಲ್ಲಾ ಮಂತ್ರಿ ಸುಧಾಕರ್ ಅವರೇ, ನಿಮಗೆ ಗೊತ್ತಿಲ್ಲವೇ? ಗೊತ್ತಿಲ್ಲವೇ? ಯಾಕಿಲ್ಲ, ಯಾಕಿಲ್ಲ, ಯಾಕಿಲ್ಲ? ಅತ್ಯಾಚಾರಿ ಆರೋಪಿಗಳನ್ನು ಗುಂಡಿಕ್ಕಿ ಹೊಡೆಯಲೇಬೇಕು, ಹೊಡೆಯಲೇಬೇಕು, ನೀಡಲೇಬೇಕು, ನೀಡಲೇಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು.
ಅದೇ ಬರ್ಬೇಕು, ಅವ್ನು ಬರೋವರೆಗೂ ಇಲ್ಲೇ. ಅವ್ನು ಬರ್ಲಿ ಜಿಲ್ಲಾ ಮಂತ್ರಿ. ಅಲ್ಲಿಗೆ ಹೋಗ್ಬೇಕು, ಅವಾಗ್ಲೇ ಹೇಳಿದೆ ಅಲ್ಲೇ.
ದೇವರನ್ನ ಕಾಪಾಡಕ್ಕೆ ಹಿಂದೆ ಹೋಗ್ತಾರೆ. ಹಿಂದೂ ಕಾರ್ಯಕರ್ತರು ಕೇಳ್ಕೊಂಡು ಹಿಂದೆ ಹೋಗ್ತಾರೆ. ಒಂದು ದಲಿತ ಬಾಲಕಿ ರೇಪ್ ಆಗಿ ಮರ್ಡರ್ ಆಗಿದ್ದಾರೆ. ಯಾವೊಬ್ಬ ರಾಜಕಾರಣಿಗಳು ಬಂದಿಲ್ಲ. ಅಂದ್ರೆ ನಾವಿಲ್ಲಿ ಪಕ್ಕ ವ್ಯಕ್ತವಾಗುತ್ತೆ, ನಾವು ಯಾರು ಹಿಂದೂಗಳಲ್ಲ. ಎಸ್ ಯಾರು ಹಿಂದೂಗಳಲ್ಲ. ಹಿಂದೂಗಳಾಗಿದ್ದು ಬರ್ಬೇಕಾಗಿತ್ತು.
ಇಲ್ಲ, ನಾನು ಎ ಸಿ ಆಫೀಸ್ ಹತ್ರ ಇದ್ದೀನಿ.
ಅಮಾಯಕ ಹೆಣ್ಣು ಮಗಳನ್ನ ರೇಪ್ ಮಾಡಿ ಅಮಾನುಷವಾಗಿ ಕೊಲೆ ಮಾಡಿದ್ದಾರೆ.
ಅಯ್ಯೋ, ಹೊರಕ್ಕೆ ಹೋಗಂಗಿಲ್ಲ.
ಕಾಂಗ್ರೆಸ್ ಆಗಲಿ, ಬಿಜೆಪಿ ಆಗಲಿ, ಜೆಡಿಎಸ್ ಆಗಲಿ, ಯಾವುದೇ ಒಬ್ಬ ಬಂದು ಇಲ್ಲಿ.
ಫುಲ್ಲು ಇಲ್ಲಿ ಇದು ಬಂದ್ ಮಾಡಿದ್ದಾರೆ. ಸಿಸ್ಟಮ್ ಮೇಲೆ ಬಿಡೋಣ.
ಕ್ಯಾಮ್ರಾಮನ್ ರಾಜು ಜೊತೆ ವರದಿಗಾರರು ಪ್ರೇಮ್. ಇದು C town twenty four into seven. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you.